ನಾರಾಯಣೀ ನಮೋಸ್ತುತೆ. ಮಿಥುನ ರಾಶಿಯವರಿಗೆ ಶನಿದೇವನ ಗೋಚಾರದ ಫಲಗಳು ಹಾಗೂ ಪರಿಹಾರ. ಇದು ಮಿಥುನ ರಾಶಿಯವರಿಗೆ ಹತ್ತನೇ ಮನೆಯಲ್ಲಿ ಕರ್ಮಶನಿಯಾಗಿ ಸಂಚರಿಸುವ ಕಾಲ. ಈ ರಾಶಿಯವರಿಗೆ ಶನೀಶ್ವರರು ಎಂಟು ಮತ್ತು ಒಂಬತ್ತನೇ ಮನೆಯ ಅಧಿಪತಿಯಾಗುತ್ತಾರೆ. ಮಿಥುನ ರಾಶಿಯವರಿಗೆ ಶನೇಶ್ವರರ ಈ ಸಂಚಾರದ ಫಲದಿಂದ ಉತ್ತಮ ವ್ಯಕ್ತಿಗಳು ಮಾರ್ಗದರ್ಶಿಯಾಗಿ, ತರಬೇತುದಾರರಾಗಿ, ಸಲಹೆದಾರರಾಗಿ ಬರುವಂತಹ ಅದ್ಭುತವಾದ ಸಮಯ. ಅದರಿಂದಾಗಿ ಇವರು ತಮ್ಮ ಕೆಲಸದಲ್ಲಿ ಜೊತೆಗಾರರನ್ನು ಸಹಜವಾಗಿಯೇ ಸ್ಫೂರ್ತಿಯನ್ನು ನೀಡಿ ಮುನ್ನಡೆಸುತ್ತಾರೆ. ಒಂಬತ್ತನೇ ಮನೆಯ ಅಧಿಪತಿ ಆಗಿರುವ ಶನೇಶ್ವರರು ಹತ್ತನೇ ಭಾವಕ್ಕೆ ಬರುವುದರಿಂದ ಅತ್ಯಮೂಲ್ಯವಾದ ಮಾರ್ಗದರ್ಶನವು ಬೇರೆ ಗುರುಗಳಿಂದ ಸಿಗುತ್ತದೆ. ವೃತ್ತಿಯಲ್ಲಿನ ನಿಮ್ಮ ಬಹಳಷ್ಟು ವರ್ಷದ ಪರಿಶ್ರಮಕ್ಕೆ ಉನ್ನತ ಸ್ಥಾನಮಾನ ಹಾಗೂ ಗುರುತು ಲಭಿಸುವ ಸೂಕ್ತ ಸಮಯ ಹಾಗೂ ನಿಮ್ಮ ವೃತ್ತಿಗಳಲ್ಲಿ ಗಟ್ಟಿಯಾಗಿ ತಳವೂರುವ ಸಮಯ. ಮಿಥುನ ರಾಶಿಗೆ ಶನೇಶ್ವರರು ಗೋಚಾರದಲ್ಲಿ ತಾವಿರುವ ರಾಶಿಯಿಂದ ಮೂರು, ಏಳು, ಹತ್ತು, ಹತ್ತನೆಯ ಭಾವಗಳನ್ನು ವೀಕ್ಷಿಸುತ್ತಾರೆ. ಮೂರನೇ ಭಾವದ ದೃಷ್ಟಿ ಹನ್ನೆರಡನೇ ಭಾವದ ಮೇಲೆ ಬೀರುತ್ತದೆ. ವಿದೇಶಗಳಲ್ಲಿ ವ್ಯಾಪಾರಿ ವಹಿವಾಟು ನಡೆಸುವವರಿಗೆ ಹಾಗೂ ವೃತ್ತಿ ಜೀವನಕ್ಕಾಗಿ ವಿದೇಶ ಪ್ರಯಾಣ ಮಾಡುವವರಿಗೆ ಸೂಕ್ತವಾದ ಸಮಯ. ಆಮದು ಹಾಗೂ ರಫ್ತುಗಳಿಂದ ವೇಗವಾಗಿ ಅಭಿವೃದ್ಧಿ ಸಾಧಿಸುತ್ತಾರೆ. ಏಳನೇ ಭಾವದ ದೃಷ್ಟಿಯು ನಾಲ್ಕನೇ ಭಾವದ ಮೇಲೆ ಬೀರುವ ಪರಿಣಾಮದಿಂದ ಸ್ಥಿರಾಸ್ತಿಗಳನ್ನು ಕೊಳ್ಳುವಿರಿ. ಕಾರು, ಮನೆ ಕೊಳ್ಳುವ ಸಕಾಲ. ಭೂಮಿಗೆ ಸಂಬಂಧಪಟ್ಟ ವ್ಯವಹಾರಗಳಿಂದ ಆಸ್ತಿಯನ್ನು ಮಾಡುವ ಸಮಯ. ಆದರೆ ಸಾಂಸಾರಿಕ ಜೀವನದಲ್ಲಿ ಕೆಲವೊಂದು ಸವಾಲುಗಳು ಬರುತ್ತವೆ. ಅದನ್ನು ತಾಳ್ಮೆ ಹಾಗೂ ಎಚ್ಚರಿಕೆಯಿಂದ ನಿಭಾಯಿಸಬೇಕು. ಶನಿಗ್ರಹದ ಸಂಚಾರದಲ್ಲಿ ಹತ್ತನೇ ದೃಷ್ಟಿಯು ಏಳನೇ ಭಾವದ ಮೇಲೆ ಬೀರುವುದರಿಂದ ಮಿಥುನ ರಾಶಿಯವರಿಗೆ ಕಂಕಣ ಬಲ ಕೂಡಿ ಬರುವುದು. ಮದುವೆ ಆಗಿರುವವರು ತಮ್ಮ ಬಾಳ ಸಂಗಾತಿಯೊಡನೆ ಉತ್ತಮ ಸಂಬಂಧವನ್ನು ಕಾಯ್ದುಕೊಳ್ಳಬೇಕು. ಇದು ಒಟ್ಟಾರೆ ವ್ಯಕ್ತಿಯಲ್ಲಿ ಉನ್ನತ ಪ್ರಗತಿ ಸಾಧಿಸುವ ಮತ್ತು ಆರ್ಥಿಕವಾಗಿ ಸ್ಥಿರತೆಯನ್ನು ಪಡೆಯುವ ಸಮಯ. ಸನ್ಮಾರ್ಗದರ್ಶನದಿಂದ ಶಿಸ್ತಿನ ಜೀವನವನ್ನು ನಡೆಸಿದರೆ ದೀರ್ಘಕಾಲಕ್ಕೆ ಯಶಸ್ಸು ಹಾಗೂ ಕೀರ್ತಿಯನ್ನು ಪಡೆಯುವಿರಿ. ಶನಿ ಮಹಾತ್ಮರ ಈ ಸಂಚಾರವು ಮಿಥುನ ರಾಶಿಯವರಿಗೆ ಎಂಬತ್ತು ಪರ್ಸೆಂಟ್ ಉತ್ತಮ ಫಲಗಳನ್ನು ನೀಡುತ್ತದೆ. ಬಹಳ ಜವಾಬ್ದಾರಿಯುತವಾಗಿ ಎಚ್ಚರಿಕೆಯಿಂದ ನಿಮ್ಮ ಹೆಜ್ಜೆಯನ್ನು ಇಡಬೇಕು. ಈ ರೀತಿಯಾಗಿ ನಡೆದುಕೊಂಡರೆ ಯಶಸ್ಸು ಹಾಗೂ ಕೀರ್ತಿ ಕಟ್ಟಿಟ್ಟ ಬುತ್ತಿ. ಇದರಲ್ಲಿ ಶನೇಶ್ವರರು ಮಿಥುನ ರಾಶಿಯ ಜನ್ಮ ಜಾತಕದಲ್ಲಿ ಲಗ್ನದಿಂದ ಯಾವ ಭಾವದಲ್ಲಿ ಇರುತ್ತಾರೋ ಅದರ ಮೇಲೆ ಫಲಗಳಲ್ಲಿ ವ್ಯತ್ಯಾಸಗಳಿರುತ್ತದೆ. ಮಿಥುನ ರಾಶಿಯ ಸ್ನೇಹಿತರಿಗೆ ಶನೇಶ್ವರರು ಶುಭವನ್ನು ಕರುಣಿಸಲಿ. ಪರಿಹಾರ: ಶನಿವಾರ ಕಾಗೆಗಳಿಗೆ ಆಹಾರ ನೀಡುವುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.